ಅಯ್ಯೋ ಲೋಪರ್ ಗುರ್ಸಟ್ಟಿರ ಮಾನ್ಗೆಟ್ ಮುಂಡೇರ, ಬನ್ರಮಿ ಈಚೆಗೆ ಬನ್ನಿ, ನಿಮಗೆ ಮಾಡ್ಕೊಟ್ಟನು. ಯಾಕೆ ಕೊಡ್ದೆ ಏಟ್ ಬೀಳಿಸ್ತೀನಿ ಫೋನ್ ಇಲ್ಲಿ ನಿಮಗೆ ಲೋಪರ್ ಮುಂಡೇರ. ಅದಕ್ಕಮ್ಮ ಅದಕ್ಕಮ್ಮ ಮಾತಾಡಿ ನೀನು, ಇದೊಳ್ಳೆ ಸರಿ ಆಯ್ತಪ್ಪ. ಏನ್ ತಲೆ ಕೆಟ್ಟೋಗಿದ್ದ ನಿನ್ಗೆ? ಹುಚ್ಚು ಬಂದಿದ್ದದ, ಬೆಪ್ಪು ಬಂದಿದ್ದದ, ಹಿಂಗೆ ಮಾತಾಡ್ತಾ ಇದೆಯಲ್ಲ ನೀನು? ಏನು ಏನು ಅಂತ ಏನ್ ಮಾತಾಡ್ತಾ ಇದ್ದನ್ಲೇ ನಾನು? ಅಲ್ಲ, ಹಿಂಗೆ ಬೊಗಳ್ತಾ ಇದ್ದಿಲ್ಲ ಯಾಕೆ ಅಂತ? ಏನ್ ಮಾಡಕ್ಕೆ ಏನಿಲ್ವಾ ನಿನ್ಗೆ? ಹಿಂಗೆ ಬಂದು ಬೊಗಳ್ತಾ ಕೂತಿದ್ದಿಲ್ಲ ಯಾಕಮ್ಮ? ಯಾಕಮ್ಮ ಹಿಂಗೆಲ್ಲ ಮಾತಾಡಿ ನೀನು? ನ್ಯಾಯವಾಗಿ ಮಾತಾಡೋ, ಸರಿಯಾಗಿ ಸಾಕ್ಬಿಟ್ಟಲ್ಲಿ ಮರುವದೇ ನಿನ್ಗೆ? ಓ ಪರವಾಗಿಲ್ಲ, ನೀನು ಸುಮಾರಾಗಿ ಮಾತಾಡೋದು ಕಲ್ತಿದ್ಯಾ ನೀನು. ಅಲ್ಲಕನಮ್ಮ, ಏನ್ ಅನ್ಕೊಬಿಟ್ಟಿದ್ಯಮ್ಮ? ಯಾಕಮ್ಮ ಹಂಗ್ ಮಾತಾಡಿ? ನಾವೇನಮ್ಮ ಮಾಡ್ದ? ಏ ಲೋಪರ ಮುಂಡೆ, ಕಿತ್ತೋದ್ ಮುಂಡೆ, ಕಿತ್ತೋದ್ ಮುಂಡೆರ, ನಿಮ್ಗೆ ಬಾ ಜಾಸ್ತಿ ಅಲ್ರನೇ. ಮಾನ್ಗೆಟ್ ಮುಂಡೇರ, ಕಿತ್ತೋದ್ ಮುಂಡೇರ. ಅಲ್ಲಕನಮ್ಮ, ನಿಂಗೆ ತಲೆ ಕೆಟ್ಟೋಗಿದ್ದದ? ಇದಕ್ಕೆ ಬಂದ್ ಮಾತಾಡ್ತಾ ಇದ್ದೀನಿ ನೀನು? ಅದೇನು ವಿಷಯ ಅಂತ ಬೊಗಳ್ಬಿಟ್ಟು ಆಮೇಲೆ ಮಾತಾಡು. ಏನ್ ಮಾತಾಡಿಯ ನೀನು? ಅಲ್ಲ ಕಣ್ರಮಿ, ನಾಚ್ಕಾಯ್ಕಿಲ್ವಾ? ಮಾನ ಮರುವದಿಲ್ವ ರಮಿ ನಿಮ್ಗೆ? ಮಾನ ಮರುವದಿಲ್ವ ನಿಮ್ಗೆ? ಅಯ್ಯೋ ಲೋಪರ್ ಮುಂಡೇರ ಕನ್ ಹೋಗು, ಅಯ್ಯೋ ಗುರ್ಸಟ್ಟಿರ ಕನ್ ಹೋಗು, ಮಾನ್ಗೆಟ್ ಮುಂಡೇರ. ಯಾಕ್ರಮಿ ನನ್ನ ಮಗನ ಕರೆದು ಮೀನ್ ಹೆಸ್ರು ಯಾಕೆ ಮಾಡಿ ಇಕ್ಕಿದ್ರಿ? ಯಾಕೆ ಮಾಡ್ಕೊಳಕ ಅವನ್ನ ಮಾಡ್ಕೋಬೇಕು ಅಂತ ಪಿಳನ್ ಮಾಡಿದಿರ್ನೆ ನೀವು? ನಾಚ್ಕಾಯ್ಕು ಗಂಡ ಎಡ್ತುಳ್ ಗಂಡನ್ ಭಾಳ ಹಾಳು ಮಾಡ್ತಾ ಇದೆಯಲ್ಲ. ಅವೆಣ್ಣು ಅಯ್ಯೋ ಅಪ್ಪ ಅಂದ್ರೆ ತಟ್ಟಕ್ಕಿಲ್ವ ನಿಮಗೆ? ಬಸ್ರಿ ಹೆಂಗ್ಸ್ನ ಅಯ್ಯೋ ಹೆಸ್ರು ಒಳ್ಳೇದಾದ್ರೂ ಯಾಕನೆ ನನ್ನ ಮೊಮ್ಮಗನ ಮೇಲೆ ಯಾಕ್ರೆ ಹೆಂಗೆ ಬಿದ್ದಿದ್ದೀರಿ ನೀವು ಲೋಪರ್ ಮುಂಡೇರ? ಅವನು ಮಗಳುವೇ. ಏ ಮಾನ್ಗೆಟ್ ಮುಂಡೇರೋ, ಏ ಗುರ್ಸಟ್ ಮುಂಡೇರೋ, ಏ ಲೋಪರ್ ಮುಂಡೇರೋ, ನಿಮಗೆ ನಾಚ್ಕಾಯ್ಕಿಲ್ವಾ? ನಿಮಗೆ ನಾಚ್ಕಾಯ್ಕಿವ್ರನೇ, ನಿಮ್ಗೆ ಏಸ್ಕಾಯ್ಕಿವ್ರನೇ? ಮಾನ್ಗೆಟ್ ಮುಂಡೇರ, ಗುರ್ಸಟ್ ಮುಂಡೇರ, ನಿಮ್ಮ ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ ಲೋಪರ್ ಮುಂಡೇರ. ಅಲ್ಲ, ಯಾವ ಥರ ಯಾವ ಥರ ಬುದ್ಧಿ ಕಲ್ತವ್ರೆ ನೋಡು, ಯಾವ ಥರ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು. ಲೋಪರ್ ಮುಂಡೇರೇನ, ಗುರ್ಸಟ್ ಮುಂಡೇರೇನ? ಅಲ್ಲ, ಮಾನ್ಗೆಟ್ ಮುಂಡೇರ್ಗೆ ಏನು ಮಾನ ಮರುವದಿದ್ದದ? ಲೋಪರ್ ಮುಂಡೇರ್ಗೆ ಕಿತ್ತೋರ್ ಮುಂಡೇರ, ಹೊಡಿತೀನಿ ಬರ್ಲಲ್ಲಿ ಕಿತ್ತೋಗಂಗೆ. ಇನ್ನೊಂದ್ಸತಿ ನನ್ನ ಮೊಮ್ಮಗನ್ ಸುದ್ಗಿದ್ದಿ ಹೋದ್ರು ಮಾತ್ರವ ಸರಿಯಾದ ಕೆಲಸನೇ ಮಾಡೋದು ನಿಮಗೆ. ಲೋಪರ್ ಮುಂಡೇರ, ಮಾನ್ಗೆಟ್ ಮುಂಡೇರ. ಅಲ್ಲ, ಹೇಳೋರು ಕೇಳೋರು ಇಲ್ಲ ಅನ್ಕೊಬಿಟ್ಟಿದ್ದೀರಮ್ಮಿ. ಊರಿಂದ ಊರಿಗೆ ಬಂದು ಅಚ್ಚುಕಟ್ಟಾಗಿ ಬಾಳಾಟ ಮಾಡೋದು ಕಲೀರ್ನೆ. ಯಾರು ಮೊಕ್ಕೆ ತಿಕ್ಕೆ ಮೊಕ್ಕೆಲ್ಲ ಕ್ಯಾ ಕ್ಯಾ ಕುರ್ಸಿ ಕ್ಯಾ ಕ್ಯಾ ಕುರ್ಸಿ ಉಗ್ದು ಬಿಟ್ಟಾರು ನಿಮಗೆ. ನಿಮ್ಮ ಮಾನಕ್ ಬೆಂಕಿ ಕಂದರು. ಹೋಗಿ ಕುರ್ಸಟ್ಟಿರ, ಹೋಗಿ ಲೋಪರ್ ಮುಂಡೇರ, ಹೋಗಿ ಮಾನ್ಗೆಟ್ ಮುಂಡೇರ, ಕಿತ್ತೋದ್ ಮುಂಡೇರ. ಅಲ್ಲ, ಯಾವ ಥರ ಯಾವ ಥರ ಇದ್ದೀರಮ್ಮಿ ನೀವು? ಯಾವ ಥರ ಬುದ್ಧಿ ಕಲ್ತಿದ್ದೀರಿ ನೀವು? ನಿಮ್ಮ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಅಂದರು. ಅಲ್ಲ, ನಿಮ್ಮ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಅಂದರು ನಿಮ್ಮನ್ನ. ಯಾವ ಥರ ಬುದ್ಧಿ ಕಲ್ತಿದ್ದೀರಿ ಅಮ್ಮಿ ನೀವು? ನಿಮ್ಮ ಮಗನ ನಾನು ಕರೆಯಕ್ಕೆ ಹೋಗಿದ್ದಿಲ್ಲ, ಬೀದಿಲಿ ಹೋಗನ್ನ ಊಟಕ್ಕೆ ಊಟ ಊಟ ಕೂತಿದ್ದೆ ಜಗ್ಲ ಮೇಲೆ. ಅದಕ್ಕೆ ಬಾಪ ಊಟ ಮಾಡು ಅಂದೆ. ಹಂಗಾರೆ ನೀನು ಯಾರನ್ನೂ ಊಟಕ್ಕೆ ಬನ್ನಿ ಊಟ ಮಾಡಿ ಅನ್ನಿಕ್ಕಿಲ್ವಾ? ಆಯಿತು ಕೊಡ್ರಕ್ಕ ಕೊಡ್ರಮ್ಮ ಉಣ್ತೀನಿ ಅಂದ್ಬಿಟ್ಟು ಕೈ ತೊಳ್ಕೊ ಬಂದು ಕೂತ್ಕೊಂಡ ಆಗಿ ಕೊಟ್ಟು. ಓಹೋ, ಅದಕ್ಕೆ ಏನಿನ ಮಗನ ಏನು ಕೂಡಾಕ ಬಿಟ್ಟಿದ್ವ ಇಲ್ಲೇ ಬುಡ್ನಾರ್ದ್ಕೆ ಬುಡ್ನಾರ್ನೇ ಹಗ್ಗ ತಕೊಂಡ್ ಕಟ್ಟಾಕಿದ್ವಮ್ಮ ನಿನ್ನ ಮೊಮ್ಮಗನ. ಅದಕ್ಕಮ್ಮ ಮಾತಾಡಿ ನೀನು ಕೇಳಿಸ್ಕೊಂಡಾರ ಏನನ್ನಕ್ಕಿಲ್ಲ ನಮ್ಮ ಬಗ್ಗೆ? ಏನನ್ನಕ್ಕಿಲ್ವಮ್ಮ ಇವ್ರಂತ ಕಿತ್ತೋದ್ ಗುರ್ಸತ್ತಿದ್ರು ಅನ್ಕೊಳಕಿಲ್ವಾ? ಕೊಡ್ದಾರು ಎಲ್ಲೋ ಇವ್ರ ಮೊಮ್ಮಗನ್ನ ಕೂಡಾಕ ಬಿಟ್ಟಿದ್ದಾರೆ ಅನ್ಬೇಕು, ಹಂಗೆ ಮಾತಾಡ್ತೀಯಲ್ಲಮ್ಮ ನೀನು? ಬೀದಿರೋ ಹೋದವ್ರನ್ನ ಇತ್ತಾಗ ಬನ್ನಿ ಅತ್ತಾಗ ಹೋಗಿ ಅಂದ್ರೆ ಅದು ತಪ್ಪೇ? ಊಟ ಮಾಡ್ತಾ ಕುಂತಿದ್ದಾಗ ಬಂದಲ್ಲ ತಡು ಅಂದ್ಬಿಟ್ಟು ಈಗ ಕೊಟ್ರೆ ನೀನೇ ನಮ್ಮ ಹಿಂಗೆ ಮಾತಾಡಿಯ ನೀನು? ಹಂಗಾರೆ ನಿಮ್ಮ ಮನೆಗೆ ಯಾರು ಗಂಡಸುಗಳು ಬಂದು ಊಟನೇ ಮಾಡಕ್ಕಿಲ್ವಾ?
ಇದೊಳ್ಳೆ ಸರಿ ಆಯ್ತು. ಏನಾರು ಕಂಡಿದ್ಯಾ ನೀನು? ಏನಾರು ರಾಜರಷ್ಟು ಹಿಡಿದ್ಬಿಟ್ಟು ಮಾತಾಡು ನೀನು. ಸುಮ್ಮನೆ ಇಲ್ದೋದೆಲ್ಲ ಮಾತಾಡಬೇಡ. ಓ ಪರವಾಗಿಲ್ಲ, ಇವಳು ಸುಮಾರಾಗವಳೆ. ಹೋಗ್ರಣೆ ಬಚ್ಚಲ್ ಮುಂಡೇರ ಗುರ್ಸಾಟಿರ, ಹೋಗ್ರಣೆ ಲೋಪರ್ ಮುಂಡೇರ ಅಂತ ಮುಂಡೆ ಹಾಕಿರಕ್ಕೆ ಬುಂಡ ಮುಂಡ್ ಮನೆ ಹಾಳು ಮಾಡ್ದೆ. ಇನ್ನೊಬ್ಬನ ಕಟ್ಕೊ ಬಂದು ಅವನ್ನ ಅದೇನು ಮಾಡಿದಾಳೋ ಅದೇನು ಬಿಟ್ಟಿದಾಳೋ ಲೋಪರ್ ಮುಂಡೆ. ಯಾರನ್ನೋ ಮಾಡ್ಕೊಂಡು ಹೊಡ್ಸಾಕಿದ್ಲೋ ಹೆಂಗೋ, ಯಾರು ಕಂಡಿದ್ದಾರೋ ಯಾರೋ ಗೊತ್ತು. ನಿಮ್ಮ ಬುದ್ಧಿಗಳೇನು ನಮಗೆ ಕಂಡಿರ ಅನ್ಕೊಬಿಟ್ಟಿದ್ದೀನಿ. ನಿಮ್ಮ ಬುದ್ಧಿಗಳೆಲ್ಲ ನಮ್ಗೆ ಚಂದ ಗೊತ್ತು ಕಂಡ್ರೆ, ನಮ್ಗೆ ಚಂದ ಗೊತ್ತು ಕಂಡ್ರೆ ನಿಮ್ಮ ಬುದ್ಧಿ ಅಲ್ಲವ. ನಿಮ್ಮ ಯೋಗ್ಯತೆಗೆ ಬೆಂಕಿ ಇಕ್ಕಂದರು, ನಿಮ್ಮ ಮಾನಕ್ಕೆ ಬೆಂಕಿ ಇಕ್ಕಂದರು. ನಿಮ್ಗೆ ಏನಾರ ಕೇಡು ಬಂದಿರೋದು? ಕೇಡು ಕೇಡು ರೋಗ, ಹೊತ್ಕೊಂಡು ಹೋಗೋ ರೋಗ, ಮಲ್ಲಗ್ರ ರೋಗ. ಮಲ್ಲಗ್ರ ಬಂದಿದ್ದದ್ರಮ್ಮಿ ನಿಮಗೆ, ಮಲ್ಲಗ್ರ ಬಂದಿದ್ದದ ನಿಮ್ಮ ತೊಡಗಾಲ್ ಬಾಯಿ ಮುನ್ನಾಕ. ನಿಮ್ಮ ಯೋಗ್ಯತೆಗೆ ಬೆಂಕಿ ಇಕ್ಕಂದರು, ನಿಮ್ಮ ಸಣ್ಣ ಎತ್ತಿ ಬಾಯಿ ಮುನ್ನಾಕ ಅಂದರು. ಏನು ಮಲಗ್ರ ಬಂದಿದ್ದದ್ರಮ್ಮಿ ನಿಮಗೆ? ಮಲಗ್ರ ಬಂದಿದ್ದದ ನಿಮಗೆ? ಹೋಗೋ ರೋಗ, ಹೊತ್ಕೊಂಡು ಹೋಗೋ ರೋಗ ಬಂದಿದ್ದದ್ರಮ್ಮಿ ನಿಮಗೆ? ಏನು ರೋಗ ಬಂದಿದ್ದದಮ್ಮ ನಿಮಗೆ? ಏನು ರಮ್ಮಿ ಬಂದಿರೋದು ನಿಮಗೆ? ಯಾಕೆ ರಮ್ಮಿ ನನ್ನ ಮೊಮ್ಮಗನ ಕೂಡ ಕಂಡಿರಿ? ಅವ್ನ ಕೂಟ ಏನು ರಮ್ಮಿ ನಿಮಗೆ ಕೆಲಸ? ನೋಡು, ಅವತ್ತು ನೋಡ್ರೆ ಬೋರ್ವೆಲ್ ತಾಗ ನಿಂತ್ಕೊಂಡು ಅವ್ನ ಕೂಟ ಹರಟೆ ಹೊಡಿತಿದ್ದೆ. ಇವತ್ತು ಮನೆಗೆ ಕರೆದು ಮೀನು ಹೆಸರು ಮಾಡಿ ಇಕ್ಕಿದೀಯೆ. ಹೆಂಗಾರು ಮಾಡಿ ಒಳಾಕಬೇಕು ಅಂತ ನಿಮ್ಮ ಒಂದ್ಸಲ ಏನಾದ್ರು ಇದ್ದಿದ್ರೆ ಇವತ್ತೇ ತೆಗ್ದಾಕ್ಬಿಡಿ. ಅದೇ ಯಾವುದೇ ಕಾರಣಕ್ಕೂ ನಾನು ಇರೋ ಗಂಟ್ಲು ಸಾಧ್ಯ ಇಲ್ಲ ಕಣ್ರಮ್ಮಿ. ಎಲ್ಲಿ ಓಪನ್ ಮುಂಡಾರ ಬೀದಿಲಿ ನಿಂತ್ಕೊಂಡ ಮಾನ ಹರಾಜು ಹಾಕ್ಬಿಡ್ತೀನಿ ನಿಮ್ದ, ಗೊತ್ತಾ? ಜನಗಳೆಲ್ಲ ತೂ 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 ಅಂತ ಉಗಿಬೇಕು. ಹಂಗೆ ನಿಮಗೆ ಮಾಡೋದು. ನಾನು ಸುಮ್ಮನೆ ಇರ್ತೀನಿ, ಸುಮ್ಮನೆ ಬಿಟ್ಬಿಡ್ತೀನಿ ಅಂತ ಅನ್ಕೋಬೇಡಿ, ಆಯ್ತಾ? ಸರಿಯಾದ ಕೆಲಸನೇ ಮಾಡೋದು. ಅಮ್ಮ ಹೋಗು ಹೋಗು, ನೀನೇ ನಿಂಗೆ ಒಳ್ಳೆ ನಾಷ್ಟ ಪಗ್ಬೋದೇ ನೀನು? ಏನ್ ನೀನೇ ಸರಿಯಾ ಬೈಯತ್ಕೊಳ್ತಿರಳು ನೋಡಮ್ಮ. ನಿಮ್ಮ ಮೊಮ್ಮಗನ ನಾವು ಕರ್ದಿಲ್ಲ, ಆಯ್ತಾ? ಏನೋ ಅವತ್ತು ಬೋರ್ವೆಲ್ ತಂದು ನೀರು ಕುಡಿಯೋಕೆ ಅಂತ ಬಂದಂತೆ. ಏನು ಬೋರ್ವೆಲ್ ನಮ್ಮ ಅಪ್ಪಂದ? ಬರ್ಬೇಡ ಕಣಪ್ಪ ಅನ್ನಕ್ಕೆ. ಹೋಗಿ ನಿನ್ನ ಮೊಮ್ಮಗನ್ಗೆ ಹೇಳೋಗು ನೀನು, ನನಗೇನು ಹೇಳಿಯ ನೀನು? ನಾವು ಮನೆ ಪಕ್ಕ ಕುತ್ಕೊಂಡಾಗ ನಮ್ಗೆ ಯಾರು ಕಂಡಾಗ ನಾವು ಬನ್ನಿ ಅನ್ನೋದೇ. ಇತ್ತಾಗ ಬನ್ನಿ ಅತ್ತಾಗ ಬನ್ನಿ ಅಂತ ಅಂದಾನೆ. ನಾವೇನು ದೈಗಳಲ್ಲ, ನಾವೇ ಮನುಷ್ಯರುಗಳೇ, ಸರಿಯಾ? ಹಾಂ, ಸುಮ್ಮನೆ ಬಾಯಿ ಬಂದಾಗ ಬೊಗಳೋದಲ್ಲ. ಹೋಗಿ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ತಿಳ್ಕೊಂಡು ಮಾತಾಡು. ಅಲ್ಲ ಕಣಮ್ಮ, ನೀನು ಸರಿ ಕದ್ಬಿಡು. ಇದೊಳೆ ಸರಿ ಆಯ್ತಲ್ಲ. ನಿನ್ನ ಮೊಮ್ಮಗನ ಒಂಚೂರು ಊಟಕ್ಕೆ ಕೊಟ್ಟ ತಕ್ಷಣ ಹಿಂಗೆ ಆಡ್ತಾ ಕೂತಿದ್ಯಲ್ಲ, ಏನಾದ್ರು ಕಂಡಿದ್ದೀಯ ನೀನು? ಹಿಂಗೆ ಮಾತಾಡ್ತಾ ಇದೆಯಲ್ಲ ನೀನು. ಹಾಂ, ಏನಾದ್ರು ಕಂಡಿದ್ದೀಯ ಹೇಳು. ಓ ಸರಿ ನಿಂದುವೆ ಅಲ್ಲ, ಹೆಂಗ ಆಡ್ತಾ ಇದೀ ನೋಡು. ಏನಾಡರ್ನೆ ಏ ಕುಕುಲ್ಗಟ್ಲಾವ್ಡಿ, ಏನಾಡರು ಏನಾಡರು ಲೋಪರ್ ಮುಂಡೆ ನಿನಗೆ ವಾಡಿತೀನಿ ಬಾತು ಕಿತ್ತೋಗಂಗೆ ಕಿತ್ತೋದ್ ಮುಂಡೆ ನಿನಗೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ. ಜಾಸ್ತಿ ಮಾತು ಕಿತ್ತಾಡಿದ್ರೆ ಲೋಪರ್ ಗುರ್ಸಾಕಿ ತಂದು ನಿನ್ನ. ಓ ಅವತಾರ ಆಡ್ತಾಳ ಅವತಾರವ. ನಿನ್ನ ಅವತಾರಕ್ಕೆ ಇಷ್ಟು ಬೆಂಕಿ ಇಕ್ಕಂದರು ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನಿನ್ನ ಸಣ್ಣ ಎತ್ತಿ ಬಾಯಿ ಮುನ್ನಾಕ ಅಂದ್ಬಿಟ್ಟಾರೆ ಯಾರ್ಯಾರಯ್ಯ ಕ್ಯಾಕುರ್ಸ್ ಮಕ್ ಉಗ್ದರು ನಿನಗೆ. ಬಂದವಳೆ ಇಲ್ಲಿ ಮಾತಾಡಕ್ಕೆ ತಿರ್ಗವ. ನಾಚಿಕೆ ಮಾನ ಮರ್ವದಿ ಏನು ಇಲ್ದನೆಯ ಮಾತಾಡಕ್ಕೆ ಬಂದಿದ್ದೀರ. ನಾಚಿಕೆ ಹಾಕೊಂಡೆ ನಿನಗೆ. ನಿನ್ನ ಜನ್ಮಕ್ಕೆ ನಾಚಿಕೆ ಹಾಕಿಲ್ವಾ? ನಿನ್ನ ಮಾನಕ್ಕೆ ಮಾನಕ್ಕಲ್ವ ಬಟ್ಟೆ ಕಿರೋದು ನೀವು? ಲೋಪರ್ ಮುಂಡೆರ, ಕಿತ್ತೋದ್ ಮುಂಡೆರ, ಗುರ್ಸಟ್ ಮುಂಡೆರ, ಹುಷಾರು. ಇನ್ನೊಂದ್ಸತಿ ನನ್ನ ಮೊಮ್ಮಗನ ಸುದ್ದಿ ಗಿದ್ದಿಗೆ ಬಂದ್ರು ಮಾತ್ರವ ನ್ಯಾಯಕ್ಕೆ ಸೇರಿಸ್ತೀನಿ. ಪಟೇಲಪ್ಪ ಅಂತ ಕೇಳ್ಕೊಂಡು ಹೋಯ್ತೀನಿ, ದಾರ್ಗೊಟ್ಕೊಂಡು ಎಳ್ಕೊಂಡು ಹೋಗ್ಬಿಟ್ಟು ಆಮೇಲೆ ನಿಮ್ಗಿರೋದು ಈಗಲ್ಲ. ನಿನ್ನ ಮೊಮ್ಮಗನ್ಗೂ ನಿನಗೂ ದೊಡ್ಡ ನಮಸ್ಕಾರ. ಹೋಗು ಹೋಗು, ಸುಮ್ಮನೆ ಜಾಸ್ತಿ ಮಾತಾಡಬೇಡ ನೀನು, ಹುಚ್ಚು ಕಿಚ್ಚಿಸ್ಬೇಡ. ಒಳ್ಳೆ ಏನು ಹಿಂಗೆ ತಲೆ ತಿಂತ ಕೂತಿದ್ಯಮ್ಮ ನೀನು? ಇದೊಳೆ ಸರಿ ಆಯ್ತಪ್ಪ ನಿಂದೊಳೆ. ಒಳ್ಳೆ ಬಣ್ಣ ಹೊಡಿತೀಯಲ್ಲ ನೀನು. ನಾವೇನು ಕರೆಯಕ್ಕೆ ಹೋಗಿತ್ತಿಲ್ಲ ನಿನ್ನ ಮೊಮ್ಮಗನ. ಅಯ್ಯ ಹೋಗು, ನಿನ್ನ ಮೊಮ್ಮಗನ ಬಿಗಾಗಿರ್ಸ್ಕೊ ನೀನು. ನಮ್ಮನೆ ಕೇಳಿಯ ನೀನು? ನಮ್ಮ ಮನೆಗೆ ಬಂದವ್ರಿಗೆ ನಾವು ಉಣ್ಣಕ್ಕಿಕ್ಕದೆ ಯಾಕನಮ್ಮ? ನಾವು ಏನು ಮಾಡ್ಕೊಂಡಿಯಮ್ಮ ನೀನು? ಇಕ್ಕಿಯ ಉಣ್ಣಕ್ಕಿಕ್ಕಿನಿ ನೇ. ಇನ್ನೊಂದು ದಿವಸ ನಿನ್ನ ಮನೆ ಒಳಗೆ ಅವ್ನು ಕಾಣ್ಲಿ, ಆಮೇಲೆ ನಿನಗೆ ಅವನಿಗೆ ಎಲ್ರಿಗೂ ಒಟ್ಟೊಟ್ಟಿಗೆ ಗಾಳಿ ಗರಂ ಅಂತ ತೆಗಿನಿಲ್ಲ ಅಂದ್ರು ಮಾತ್ರ ನನ್ನ ಹೆಸರು ನೋಡ್ಕೊ, ಆಮೇಲೆ ಗೊತ್ತಾಯ್ತದ ನಿಮಗೆ.
ಅಯ್ಯಯ್ಯಯ್ಯ, ನಮ್ಗೇನು ಮಾಡಕ್ಕೆ ಕೆಲಸ ಇಲ್ವಲ್ಲ? ನಿಮ್ಮ ಮಗನ ಕುಡ್ಸ್ಕೊಂಡು ಹರಟೆ ಹೊಡಿತೀವಿ. ನಿಮ್ಮ ಮೊಮ್ಮಗನ ಹೋಗಮ್ಮ ಹೋಗಮ್ಮ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತ್ಕೆ ಬೇಡ. ಇದೊಳ್ಳೆ ಸರಿ ಐತಪ್ಪ ಇದು. ಅಯ್ಯ, ನೀನೇ ಸರಿಯಾ ನೀನು? ಇದೇನಮ್ಮ ಹೆಂಗೆ ಮಾತಾಡಿಯ ನೀನು? ಮಾತಾಡೋದಲ್ಲ ಮುಂಡ್ಯಾರ ನಿಮಗೆ, ಬಚ್ಚಲ್ ಮುಂಡ್ಯಾರ ನಿಮಗೆ ಗಾಳಿ ಗರವ ತೆಗಿಯೋಕೆ ನನಗೆ ಗೊತ್ತು, ನಾನು ತೆಗಿತೀನಿ ಆಯ್ತಾ? ಸುಮ್ಮನಿರು ಸುಮ್ಮನಿರು, ನಿಮಗೆ ಮಾಡ್ತೀನಿ. ನಿಮಗೆ ಹೋಗತ್ತೆ ಎಷ್ಟು ಬೆಂಕಿ ಕಂದರು, ನಿಮ್ಮ ಸಣ್ಣ ಎತ್ತಿ ಬಾಯಿ ಮುನ್ನಾಕ ಅಂದರು. ಲೋಪರ್ ಮುಂಡ್ಯಾರ, ಗುರ್ಸಟ್ಟಿರ, ಕಿತ್ತೋದ್ ಮುಂಡ್ಯಾರ. ಅಲ್ಲ, ಯಾವ ಥರ ಯಾವ ಥರ ಬುದ್ಧಿ ಕಲ್ತಿದ್ದೀರಿ ಅಮ್ಮಿ ನೀವು? ಯಾವ ಥರ ಬುದ್ಧಿ ಕಲ್ತಿದ್ದೀರಿ ನೀವು? ಕಲಿಸ್ತೀನಿ ಕಲಿಸ್ತೀನಿ ರೀ. ಅಲ್ಲ ಕಣವ, ಉಣ್ಣಿಲ್ ತಿನ್ನಿಲ್ಲ ಅದೇನು ಅಂತಿದ್ರಂತ ಹಂಗೆ ಇವು ಅಮ್ಮ ಯಾಕೆ ಹಿಂಗೆ ಆಡ್ತಾ ಇದ್ದಾಳು ನೋಡಿದ್ರೆ ನಮ್ಮ ಕೈಯಾರ ನಾವೇ ದುಡ್ಡು ಖರ್ಚು ಮಾಡ್ಕೊಂಡು ಮೀನ್ ಸಾರು ಮಾಡಿತ್ತಂಗ ಆಗದೆ. ಒಂದು ಮಾತಾಡಿಲ್ಲ, ಒಂದು ಕಾತಾಡಿಲ್ಲ, ಏನಿಲ್ಲ ಎಂತಿಲ್ಲ. ಇವ ಅಮ್ಮ ಏನು ಹಿಂಗೆ ಪುಕ್ಸಟೆ ಮಾತಾಡಲ್ಲ ಇವಳು. ಕಿತ್ತೋದ್ ಮುಂಡೆ ಮತ್ತೊಂದು ಕಾಲ ಅಂತ ಇನ್ನೇನು ಹಾಕು ಮಾಡು ಬಂಗ್ವ. ಅದೇನು ಅಂತಿರಂತೆ ಕತೆ. ಅದೇ ಈ ಮುಂಡೆಗೆ ಮನೆ ಬಿಟ್ಟು ಓಡಿಸ್ಬೇಕಣೆ, ಹೆಂಗಾರು ಮಾಡಿ ಮನೆ ಬಿಟ್ಟು ಹೋಗಂಗೆ ಮಾಡ್ಲೇಬೇಕು. ಎವುಟ್ ಬಾಗ ಹೋಗಿ ಹತ್ಕೊಂಡು ಹಿಂಗೆ ಹಿಂಗೆ ಬಂದಿದ್ದು ನಿಮ್ಮ ಅಮ್ಮ ಜಗಳ ಆಡಕ್ಕೆ ಅನ್ಕೊಂಡು ಹೊತ್ಕೊಂಡು ಯಾವಟ್ ಮಾಡಿ ನೀನು ಹೊತ್ಕೊಂಡು ಹೇಳು ಹೊಡಿಬೇಕು ಮಗ ಸೇರಿಸಿ ಹೇಳು ಕಿತ್ತೋಗಂಗೆ ಹಂಗೆ ಹೊಡಿಯಂಗೆ ಮಾಡಿ ನಿನ್ ಮಗ. ಸರಿ ಆಯ್ತು, ಹೇಳ್ತೀನಿ ಸುಮ್ಕಿರು. ಮೊದ್ಲು ಈ ಮುದ್ಕಿ ಓಡ್ಸು, ಇಲ್ಲಾಂದ್ರೆ ನನಗೂ ನನ್ ಕೊಟ್ಟು ಮಾತಾಡ್ಬೇಡ ನೀನು ಅಂತೀನಿ. ಹಂಗನ್ನೋಗು ಬಿಡ್ಬೇಡ ಇವಳನ್ನ. ಮೊದ್ಲು ಇವಳು ಮನೆಗೆ ಹಚ್ಕೊಡ್ಸ್ಬೇಕು. ಅಲ್ಲ, ಊರವ್ರಿಗೆಲ್ಲ ಸಾಯ್ತಾ ಕೂತಾರೆ, ಇವ್ರು ಮುಡ ಸಾವಿರ ಇಷ್ಟೊಂದು ವಯಸ್ಸಾಗತ್ತೆ ನೆಗದ್ ಬಿದ್ದೋಗದ ಅಂದನೆ ಬಿಟ್ಟು ಯಾವ ಸತ್ಯ ಕುಂಡಲ್ ನೋಡು. ಇಷ್ಟೊಂದು ಸತ್ಯ ಆಗಿದ್ರು, ಇಷ್ಟೊಂದು ವಯಸ್ಸಾಗಿದ್ರು ಏನು ಕತ್ಕೊಂಡೆ ಕುಣಿತಾಳಲ್ಲ. ಓಟ್ ಬರೋಗೀಗ ಹೇಳಿಗ ಅವ್ನಿಗೆ ಚಾಡಿ ಹಾಕೊಡು. ಮೊದ್ಲು ಕಳ್ಸು ನಿಮ್ಮ ಅಜ್ಜಿಯ, ಇಲ್ಲ ನಾನು ಕೊಟ್ಟು ಮಾತಾಡ್ಬೇಡನು. ಹ್ಞೂ ಸರಿ ಕಣವ, ಆಯ್ತು. ಸರಿ ಸರಿ ಹೇಳು, ಸುಮ್ಮನೆ ಬುಡ್ಗಿಡ್ಬೇಡ ಮಾತ್ರ. ಯಾಕೆ ಸುಮ್ ಬಿಡನೆ ಈ ಮುದ್ಕಿ ಕಡ್ದೋಗಂಟ ನಾನು ಸುಮ್ಮನೆ ಬಿಟ್ಟನ? ಹ್ಞೂ ಸುಮ್ಕಿರು ಇಲ್ಲ ಕತೆ. ಸರಿ ಮತ್ತೆ ಹೋಗು ಹೊಲ್ತಕ್ಕೆ, ಅವನೇ ಹೊಲ್ತಕ್ಕೆ ಹೋದ್ನೇನೋ ಹೋಗ್ಬಿಟ್ಟು ಹತ್ಕೊಂಡು ಕರ್ಕೊಂಡು ಹೊಟ್ಟೆ ಉರಿಯಂಗೆ ಮಾತಾಡು. ಬೋದ್ಲು ಆದ್ಲು ಬಾಯಿ ಬಂದಂಗೆ ಅಂತ ಹೇಳು. ಹಾಂ ಹಾಂ ಆಯಿತು, ಹೇಳ್ತೀನಿ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.